ಬಳ್ಳಾರಿಯ ಗಾಂಧಾರಿ ಅವರ ಸಂದರ್ಶನ ಆಯಿತು. ಗಣೇಶನ ವಿಗ್ರಹವನ್ನು ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅವರ ಸಂದರ್ಶನಕ್ಕಾಗಿ ಹೋಗ್ತಾ ಇದ್ದೇವೆ. ಗಣೇಶನ ವಿಗ್ರಹಗಳನ್ನು ಮಾಡ್ತಾ ಇದ್ದಾರೆ. ಆ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ಅವರ ಒಂದು ಸಂದರ್ಶನವನ್ನು ತಗೊಳ್ಳೋಣ. ಈ ಗಣೇಶ ಮಾಡ್ಬೇಕಾದ್ರೆ ಎಷ್ಟು ಟೈಮ್ ತಗೊಂತ ಸರ್ ಇದು?
ಇದು ನೋಡ್ರಿ, ಇವಾಗ ಮೂರು ತಿಂಗಳಿಂದ ನಾವು ವರ್ಕ್ ಮಾಡ್ತೀವಿ sir. Full day and night, day and night ನಾ ನೈಟ್ ಹನ್ನೆರಡು ಗಂಟೆವರೆಗೆ ಮಾಡ್ತೀವಿ ನಾವು. ನಾಳೆ ತಗೊಂಡು ಹೋಗ್ತೀವಿ ಅನ್ನೋದಕ್ಕೆ ಮಣ್ಣಿನ ಗಣಪತಿ ಇವತ್ತಿಗೆ ಉಳಿದ್ಬಿಟ್ಟು ಗೋಡನ್ನಲ್ಲಿ ಯಾರು ಕೇಳ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಜನ ಮೇಲೆ ನೋಡ್ಬೇಕಂತೇಳಿ ನಾನು ಒಂದು ಏಳ್ನೂರ ಐವತ್ತು ಗಣಪತಿ ಪೀಸ್ ಮಾಡಿದೆ. ಎಲ್ಲ same P P O P as as it is ಏನೈತೆ ಮಣ್ಣಿಂದ ಅದೇ ಫಿನಿಶಿಂಗ್ ಮಾಡಿದೆ. ಆದರೆ ಪಿ ಒ ಪಿ ಕಲರ್ ಕೊಟ್ಟಂಗೆ ಮಣ್ಣಿಗೆ ಕೊಡೋಕೆ ಬರಂಗಿಲ್ಲ, ನ್ಯಾಚುರಲ್ ಐತೆ ಅದು. ಇವಾಗ ಬಂದು ಕುಂತನೇನೋ ಅಂಬಷ್ಟು ಮಟ್ಟಿಗೆ ಅದು ರಾಯಚೂರಿಗೆ ಒಂದು ಬುಕ್ ಆಗಿದೆ, ಅದು ನ್ಯಾಚುರಲ್ ಕಲರ್ ಕೊಟ್ಟಿವಿ.
ಓಕೆ. ಹ್ಞೂ
ಬಂದು ಕುಂತನೇನೋ ಅಂಬಷ್ಟು ಮಟ್ಟಿಗೆ ಫೀಲಿಂಗ್ ಅವರಿಗೆ ನೋಡಿದ್ರಿಗೇನ ಮಣ್ಣಿಂದು ಅಷ್ಟು ಫಿನಿಶಿಂಗ್ ಕೊಡೋಕೆ ಬರೋಕ್ಕಲ್ಲ ಸರ್ ಅದು.
ಓಕೆ.
ಇದು ಮಹಾರಾಜ್ ಗಣಪತಿ ಅಂತ ಸರ್, ಇದು ಮಹಾರಾಜ್ ಗಣಪತಿ ಅಂತ ಹೇಳಿ ಸರ್.
ಮಹಾರಾಜ ಗಣಪತಿ. ಸೊ ಕಂಪೇರ್ ಟು ಮಾರ್ಕೆಟಲ್ಲಿ ನೀವು ಏನು ಪ್ರೈಸಲ್ಲಿ ಇದು ಮಾಡ್ತಾ ಇದ್ದೀರಾ ಸರ್?
ನಾವು ನೋಡಿ ಸರ್, ಇವೆಲ್ಲ ಏಳು ಸಾವಿರ ಎಂಟು ಸಾವಿರ ಇಲ್ಲಿ ಲೆಕ್ಕಕ್ಕೆ ಕೊಡ್ತಾಯಿದೀವಿ ಸರ್. ಇದೇ ಮಹಾರಾಷ್ಟ್ರದಾಗ ಹೋದರೆ ಭಾಳ ರೇಟ್ ಇದೆ ಸರ್. ನಮ್ಮ ಹೆಸರು ಹನುಮಂತ ರೆಡ್ಡಿ ಅಂತ, ಇಲ್ಲೇ ಬಳ್ಳಾರಿ ಪಕ್ಕದಲ್ಲಿ ಸಿದ್ದಮ್ಮನಹಳ್ಳಿ, ಕುರುಗೋಡು ತಾಲೂಕು. ನಾವು ನಾವು ಮುಂಚೆಲಿಂದ ಇದೇ ಆರ್ಟಿಸ್ಟಾಗಿ ವರ್ಕ್ ಮಾಡಿದ್ವಿ. ಇವಾಗ ಗಣಪತಿ ಮಾಡ್ತಿರೋದು ಇವಾಗ ಐದನೇ ವರ್ಷ ಸರ್. ನಾವು ಫಸ್ಟ್ ಮಣ್ಣಿಂದ ಮಾಡಿದ್ವಿ, ನಾವು ಮಣ್ಣಿಂದ ಮಾಡಿದ್ವಿ. ಜನ ಬೇಡಿಕೆ ಜಾಸ್ತಿ ಅಂತೇಳಿ ಒಂದು ಏಳ್ನೂರ ಐವತ್ತು ಗಣಪತಿ ಇದೇ ಮಣ್ಣಿನ ಗಣಪತಿ ಮಾಡಿದ್ವಿ ಸರ್. ಇದು ಶುದ್ಧ ಮಣ್ಣಿಂದ ಇದು, ಇದೆಲ್ಲ ಇದು ಭಾಳ ಭಾರ ಇರ್ತದೆ ಸರ್ ಇದು. ಈ ಗಣಪತಿ ಮಾಡಿದರೆ ನಮಗೆ ಪಿ ಒ ಪಿ ಒಂದು ಇಪ್ಪತ್ತು ಗಣಪತಿ ಮಾಡಿದ್ವಿ ಮನೆಯಲ್ಲಿ ಇಟ್ಕೊಳಕ್ಕಾಗಿ, ಆ್ಯಂಟಿಕ್ ಪೀಸ್ ಅಂತೇಳಿ. ಅವು ಜಾಸ್ತಿ ಸೇಲ್ ಆದವು ಸರ್. ಇವೆಲ್ಲ ಹಂಗೆ ಉಳಿದ್ಬಿಟ್ಟು ನಮಗೆ ಜನ ಬೇಡಿಕೆ ಹೇಳ್ತಾರ, ತಗೊಂಡು ಹೋಗಕ್ಕಲ್ಲ ಸರ್. ಅವೇ ಕಲರ್ ಬೇಕು, ಅದೇ ನಮಗೆ ಚೆನ್ನಾಗಿರ್ಬೇಕು ಅಂತ ಕೇಳ್ತಿದ್ದಾರೆ ಸರ್. ಅವು ಪರಿಸರ ಇದು ಅಂತ ಕೇಳಿದ್ರೆ ಪರಿಸರ ಪರಿಸರ ಅಂದರೆ ಎಲ್ಲೈತೆ ಸರ್ ಪರಿಸರ? ಇಲ್ಲಿ ಮಹಾರಾಷ್ಟ್ರ, ಮಹಾರಾಷ್ಟ್ರ, ಬಾಂಬೆ, ಈ ಕಡೆ ಆಂಧ್ರ ಫುಲ್ಲು ಆ ಕಡೆ ಅವರೆಲ್ಲರೂ ಪಿ ಒ ಪಿ ಮಾಡ್ತಿದ್ದಾರೆ ಸರ್. ನಮಗೆ ನಾವಿಲ್ಲಿ ಆರ್ಟಿಸ್ಟ್ಗಳು ಒಂದೇ, ನಮಗೆ ಈ ಗಣಪತಿದೊಂದೇ ಒಂದು ಸೀಸನ್ ಸರ್. ನಾವು ಮಾಡಿ ತೋರಿಸ್ಬೇಕು, ಒಳ್ಳೆ ಪಿಕ್ಚರ್ಸ್ ಮಾಡಿ ತೋರಿಸ್ಬೇಕು ಅಂದರೆ ಮಣ್ಣಿನಲ್ಲಿ ಇಷ್ಟು ಕ್ಲಾರಿಟಿ ಬರಂಗಿಲ್ಲ ಸರ್. ಆ್ಯಸ್ it is ಮಾಡಿ ತೋರಿಸ್ಬೇಕಂದ್ರೆ ಮಾ ಬರಕ್ಕೆ ಬರಕಲ್ಲ. ಇವಾಗ ನೋಡಿರಿ ಸರ್, ನೀವು ಈ ಗಣಪತಿ ನೋಡ್ರಿ, ಆ್ಯಸ್ it is ಬಂದು ಕುಂತ್ಕೊಂಡನೇನೋ ಅನ್ನೋ ಕಲರ್ ಫೀಲಿಂಗ್ ಇದು ಮಾಡಿದ್ವಿ ನಾವು.
ಆ ಥರ ಕೊಡ್ಬೇಕಂದ್ರೆ ಮಣ್ಣಿಲ್ಲಿ ಕೊಡ್ಬೇಕಂದ್ರೆ ಆಗಕ್ಕಲ್ಲ ಸರ್. ನಮಗೆ ಗೌರ್ಮೆಂಟ್ ನೋಡಿದರೆ ಇಲ್ಲ ಪಿ ಒ ಪಿ ಬ್ಯಾನು ಅದು ಇದು ಅಂತ ಹೇಳ್ತದಾರೆ ಸರ್. ಯಾಕೆ ನಮಗೆ ಆರ್ಟಿಸ್ಟ್ಗಳಿಗೆ ಪರ್ಮಿಷನ್ ಕೊಡಬಾರ್ದು? ಇವಾಗ ಪಿ ಒ ಪಿ ಬ್ಯಾನ್ ಅಂದರೆ ಈ ಜನದ ತಕ ಗುಟ್ಕ ಆಗ್ತದಾರೆ ಸರ್, ಜನ ಹಾಳಾಗೋಗ್ತದಾರೆ. ಗುಟ್ಕನ ಬ್ಯಾನ್ ಮಾಡ್ಬೇಕು, ಅಂಗಡಿಗಳಾಗಿಟ್ಟು ಮಾರ್ತದಾರೆ. ಯಾಕಂದರೆ ಅವರು ತಿನ್ನೋರು ತಗೊಂತಾರ ಬಿಡ್ತಾರ ಅನ್ನೋ ಪ್ರಶ್ನೆಗೆ ಅವ್ರು ಮಾರ್ತಾರೆ ಸರ್. ಮತ್ತು ಇವರು ಪಿ ಒ ಪಿ ನಾವು ಮಾಡ್ತೀವಿ ಸರ್, ತಗೊಂಡೋಳು ತಗೊಂಡೋಗೋರು ಇಷ್ಟ, ಅದು ಅವ್ರು ಅವ್ರ ಇಷ್ಟ, ಅದು ಮಾಡೋಷ್ಟು ಮಾಡ್ತೀವಿ. ಅದರಂತ ನಮಗೆ ಯಾಕೆ ಪರ್ಮಿಷನ್ ಕೊಡೋಕ್ಕಲ್ಲ ಇವಾಗ? ಮತ್ತು ಈ ಫ್ಯಾಕ್ಟ್ರಿಗಳಿಗೆಲ್ಲ ಒಳಗೆ ಬೇಕಾದಷ್ಟು ಕಲ್ಮಶ ಬಿಡ್ತದಾರೆ ಸರ್, ಬೇಕಾದಷ್ಟು ಕಲ್ಮಶ ಬಿಡ್ತದಾರೆ. ಯಾಕೆ ಅದ್ರ ಇದನ್ನ ಈ ಗಣಪತಿಗೆ ಒಂದೇ ನಮಗೆ ಯಾಕೆ ಈ ಥರ ಇದು ಮಾಡ್ತಾರೆ? ಆರ್ಟಿಸ್ಟ್ಗಳಿಗೆ ನಾವು ಒಂದು ವರ್ಷದಾಗ ಒಂದೇ ಬರೆ ಸರ್ ಇದನ್ನು ಮಾಡ್ತಿರೋದು, ಯಾವಾಗ ನಮಗೆ ಬೇಡಿಕೆ ಇಲ್ಲ ಇದು. ವರ್ಷದಾಗ ಒಂದು ಬರೇ ನಾವು ಮಾಡಿ ತೋರಿಸ್ಬೇಕಂತ ಹಾಬಿ ನಮಗೆ. ಮಣ್ಣಿಂದ ಮಾಡ್ಬೇಕಂದ್ರೆ ಮಣ್ಣು ತರ್ಬೇಕು ಸರ್, ಅದನ್ನೆಲ್ಲ ಹದ ಮಾಡ್ಬೇಕು. ಯಾವಾಗ ಆಗ್ತದೆ ಸರ್? ಅದು ಕೂಡ ಮಳೆ ಬಂದರೆ ಮಣ್ಣು ಮಣ್ಣು ಸಿಗ್ತದೆ ಸರ್, ಇಲ್ಲಿದ್ರೆ ಇಲ್ಲ. ಅದಕ್ಕಾಗಿ ಇದು ಕೂಡ ಇದೊಂದು ವರ್ಷ ಮಾಡ್ಬೇಕು ಅನ್ಕೊಂಡು ಸರ್. ಮುಂದಕ್ಕೆ ಅದು ಗೌರ್ಮೆಂಟ್ ಏನು ಮಾಡ್ತತೆ ಏನೋ ಗೊತ್ತಿಲ್ಲ. ನಾವು ಫಸ್ಟು ನಾವು ನೈನ್ತ್ ಕ್ಲಾಸ್ಲಿದ್ದ ನಮ್ಮ ಸಿದ್ದಮ್ಮನಹಳ್ಳಿಯಲ್ಲಿ ಮಾಡ್ತಿದ್ವಿ ಸರ್. ನಾವು ಅಲ್ಲಿ ಮಾಡಿದ್ವಿ, ಅಲ್ಲಿ ವಿನಾಯಕ ಹಳೆ ವಿದ್ಯಾರ್ಥಿ ಸಂಘ ಅಂತ ಮಾಡ್ಕೊಂಡು ಮಾಡಿದ್ವಿ ಸರ್. ಅಲ್ಲಿ ಅವಾಗೆಲ್ಲ ಭಾಳ ಚೆನ್ನಾಗಿ ಮಾಡಿದ್ವಿ ಸರ್. ಆದಮೇಲೆ ಮತ್ತೆ ನಾವು ವ್ಯವಸಾಯ ಮಾಡಿಸ್ತೀವಿ. ಇವಾಗ ಮತ್ತೆ ಒಂದು ಐದು ವರ್ಷಲಿದ್ದ ಸ್ಟಾರ್ಟ್ ಮಾಡಿದ್ವಿ ಸರ್.
ಅಂದರೆ ಡಿಮ್ಯಾಂಡ್ ಹೆಂಗಿದೆ ಈ ಈ ವರ್ಷ?
ಈ ವರ್ಷ ಡಿಮ್ಯಾಂಡ್ ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿದೆ ಡಿಮ್ಯಾಂಡ್. ಜನ ಭಾಳ ಕೇಳ್ತದಾರೆ ಸರ್, ಒಳ್ಳೆ ಪಿಕ್ಚರ್ಸನ್ನ ಭಾಳ ಚೆನ್ನಾಗಿ ಕೇಳ್ತದಾರೆ ಸರ್. ನಮ್ಮ ನಾವು ಇಲ್ಲಿ ನೋಡಿ ಸರ್, ರಾಯಚೂರಿಗೆ, ಸಿಂಧನೂರು, ಸಿರುಗುಪ್ಪ, ಈ ಕಡೆ ಕುಡಿತೀನಿ.
ಯಾವ ಊರಿಗೆಲ್ಲ ಸಪ್ಲೈ ಮಾಡ್ತಾರೆ?
ಆಂಧ್ರ ಬೊಮ್ಮನಾಳರು ಒಂದು ಎರಡು ಬುಕ್ ಮಾಡಿದ್ದಾರೆ ಸರ್. ಇಲ್ಲಿ ಸುತ್ತಮುತ್ತ ಹಳ್ಳಿ ಊರವರೆಲ್ಲ ಚಿಕ್ಕ ಚಿಕ್ಕ ಪೀಸ್ಗಳನ್ನೆಲ್ಲ ತಗೊಂಡು ಹೋಗ್ತಿದ್ದಾರೆ ಸರ್.
ಅಂದ್ರೆ ದುಡ್ಡಿಂದೆಲ್ಲ ಹೆಂಗೆ?
ದುಡ್ಡಿಂದಂದರೆ ಸ್ವಲ್ಪ ಕಡಿಮೆ ರೇಟಿಗೆ ಕೊಡ್ತಾಯಿದ್ದೀವಿ ಸರ್, ನಮಗೆ ಅಷ್ಟಷ್ಟೇ. ಏನಂದರೆ ನಮ್ಮ ಹಾಬಿ ಇರೋದ್ರ ರೀತಿಯಲ್ಲಿ ಒಳ್ಳೆ ಪಿಕ್ಚರ್ಸ್ ಕೊಡ್ಬೇಕು ಜನಕ್ಕೆ. ಒಳ್ಳೆ ಗಣಪತಿ ಅಂದರೆ ಗಣಪತಿ ಥರನೇ ಅವ್ರಿಗೆ ಫೀಲಿಂಗ್ ಬರ್ಬೇಕು ಸರ್. ನಾವು ಯಾವುದೋ ಒಂದು ಕಲರ್ ಹಾಕಿ ಡಿಸೈನ್ ಡಿಸೈನ್ ಮಾಡಬಾರ್ದು ಅಂತೇಳಿ ನಾವು ನ್ಯಾಚುರಲ್ ಕಲರೇ ಇದು ಮಾಡ್ತಾಯಿದ್ದೀವಿ ಸರ್. ನೋಡಿ ಸರ್, ಇದು ಇಪ್ಪತ್ತ್ಮೂರು ಸಾವಿರ ಕೊಟ್ಟಿದ್ದೀವಿ. ಆ ಕಡೆ ದೇವಿದು ಅವೆಲ್ಲವೂ ಮೂವತ್ತು ಎರಡು ಸಾವಿರ ಹಂಗೆ ಕೊಟ್ಟಿದ್ದೀವಿ ಸರ್. ಚಿಕ್ಕು ಎಲ್ಲವೂ ನಾನ್ನೂರು ರೂಪಾಯಿ ಐದುನೂರು ರೂಪಾಯಿ. ಇದು ಫುಲ್ಲು ಶುದ್ಧ ಮಣ್ಣಿನ ಸರ್. ಇದು ಪೂಜೆಗಾಗಿ ಚಿಕ್ಕ ಚಿಕ್ಕು ಕೊಡ್ತಾಯಿದ್ದೀವಿ ಸರ್ ಇವು ಅವರಿಗೆ. ನಾಲ್ಕು ಐದು ಅಡಿದಾದ್ರೆಗಿನ ಹತ್ತು ಸಾವಿರದಂಗೆ ಕೊಟ್ಟಿದ್ದೀನಿ ಸರ್. ಮತ್ತು ನಾಲ್ಕು ಅಡಿದು ಬಂದು ಒಂಬತ್ತು ಸಾವಿರ ಕೊಟ್ಟಿದ್ದೀನಿ. ಎಂಟು ಅಡಿದೆಲ್ಲ ಹದಿನೆಂಟು ಸಾವಿರ ಹಂಗೆ ಕೊಟ್ಟಿದ್ದೀನಿ ಸರ್. ಆ ಈ ಥರ ಮಾಡಿದರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್.
ಸ್ಯಾಟಿಸ್ಫೈಡ್
ಒಂದು ವರ್ಷ ಮಾ ವರ್ಷದಾಗ ಒಂದೇ ಟೈಮೇ ಈ ಥರ ಮಾಡಿಕೊಡೋಕೆ ಚಾನ್ಸ್ ಸಿಗ್ತಿರೋದು ನಮಗೆ.
ಕೊನೆಯದಾಗಿ ಏನು ಹೇಳ್ತೀರಾ ಎಲ್ಲ ಜನಕ್ಕೆ ಪಿ ಒ ಪಿ ಗಣಪತಿ?
ಏನಿಲ್ಲ ಸರ್, ಇವಾಗ ಎಲ್ಲ ಕಟ್ನಿಟ್ ಮಾಡಂಗಿದ್ರೆ ಎಲ್ಲವುದು ನಮ್ಮ ಬಾಂಬೆ, ಮಹಾರಾಷ್ಟ್ರ, ಆಂಧ್ರ ಎಲ್ಲ ಸ್ಟ್ರಿಕ್ಟ್ ಆದರೆ ನಾವು ಕೂಡ ಸ್ಟ್ರಿಕ್ಟ್ ಆಗ್ಬೇಕು, ಅದು ತಪ್ಪಿಲ್ಲ ಸರ್. ಎಲ್ಲರೂ ಕರೆಕ್ಟ್ ಅದಾರಂದರೆ, ಆದರೆ ಸಿಟಿಯಲ್ಲಿ ಒಂದೇ ಸ್ಟ್ರಿಕ್ಟ್ ಮಾಡ್ತಾರೆ ಸರ್, ಹಳ್ಳಿ ಊರಲ್ಲಿ ಯಾವುದೇ ಭಾಗದಲ್ಲಿ ಸ್ಟ್ರಿಕ್ಟ್ ಇಲ್ಲ ಸರ್. ಹಾಗಾಗಿ ಮತ್ತು ಎಲ್ಲ ಕಡೆಗೆ ಪಿ ಒ ಪಿ ಇದ್ಮೇಲೆ ನಮ್ಮದು ಯಾಕೆ ಪರ್ಮಿಷನ್ ಕೊಡಬಾರ್ದು? ನಾವು ಆರ್ಟಿಸ್ಟ್ಗಳಿಗೆ ಭಾಳ ಲಾಸ್ ಆಗ್ತತಲ್ಲ. ಇದೊಂದು ಒಂದೇ ವರ್ಷದಲ್ಲಿ ಒಂದೇ ಟೈಮ್. ಇಲ್ಲ ಮುನ್ಸಿಪಾಲ್ಟಿ ಕಡೆಯಿಂದ ಈ ಪಿ ಒ ಪಿನೇ ಒಂದು ಕಡೆ ಬೇರೆ ಇಟ್ಟು ಮಣ್ಣಿನೂ ಒಂದೇ ಕಾಲಕ್ಕೆ ಬಿಡೋ ಥರನ ಮಾಡಿದರೆ ಅದು ಕೂಡ ಚೆನ್ನಾಗಿರ್ತದೆ ಸರ್. ಪಿ ಒ ಪಿನೇ ನೀರಿನಲ್ಲಿ ಬಿಡ್ಲಿಲ್ದಂಗೆ ಒಂದು ಗ್ರೌಂಡ್ ಮಾಡಿ ಅಲ್ಲಿ ಹಾಕಿ ಮ ಶುದ್ಧ ಮಣ್ಣಿನ ಒಂದೇ ಕಾಲಕ್ಕೆ ಬಿಡೋ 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 ಥರ ಮಾಡಿದ್ರು ಕೂಡ, ಆ ಥರ ಮಾಡಿದ್ರು ಕೂಡ ನಮ್ಮ ಆರ್ಟಿಸ್ಟ್ಗಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ ಸರ್. ಇಲ್ಲಾಂದ್ರೆ ಆರ್ಟಿಸ್ಟ್ಗಳಿಗೆ ಭಾಳ ಲಾಸ್ ಆಗ್ತತೆ. ಅವರೇ ಗೌರ್ಮೆಂಟವರೇ ನಮಗೆ ಮಣ್ಣು ಎಲ್ಲ ಗಣಪತಿಗೆ ಏನು ಬೇಕು ಅವರು ಒದಗಿಸಿದ್ರೆ, ನಮಗೊಂದು ಸೊಸೈಟಿ ಅಂತ ಮಾಡಿಕೊಟ್ರೆ ನಾವು ಅದೇ ಥರದಲ್ಲೇ ನಾವು ಅದೇ ಮಣ್ಣಿಂದಾಗಲಿ ಏ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಸರ್. ಕಾಸ್ಟು ಕೂಡ ಭಾಳ ಕಾಸ್ಟ್ ಆಗ್ತತೆ, ಜನ ತಗೊಳೋದು ಭಾಳ ಇವು ಇವೆಲ್ಲವಕ್ಕ ಕಡಿಮೆ ಕೇಳ್ತದಾರೆ ಸರ್. ಮಣ್ಣಿಂದಂದರೆ, ಶುದ್ಧ ಮಣ್ಣಿಂದಂದರೆ ಹೈಟ್ ಜಾಸ್ತಿ ಕೇಳ್ತದಾರೆ ಸರ್. ಶುದ್ಧ ಚಿಕ್ಕ ಚಿಕ್ಕ ತಗೊಂಡೋಗ್ರಿ ಅಂದ್ರೆ ತಗೊಂಡು ಹೋಗ್ತಾ ಇಲ್ಲ ಹಳ್ಳಿ ಊರವರು. ನಮಗೆ ಇದು ಇದರಿಂದ ಪ್ರತಿಯೊಂದು ಆಫೀಸರ್ ಬರೋದು ನಮಗೆ ಟಾರ್ಚರ್ ಇಕ್ಕದು, ಬರೋದು ಟಾರ್ಚರ್ ಇಕ್ಕದು, ಹಿಂಗಾಗ್ತದೆ ಸರ್. ಇದಕ್ಕಾಗಿ ನಾವು ನಮಗೆ ಆರ್ಟಿಸ್ಟ್ಗಳಿಗೆ ಬೆಲೆ ಇಲ್ದಂಗೆ ಆಗಿ ಹೋಗ್ಬಿಟ್ಟತೆ. ಏನಾದರೂ ಒಂದು ತೋರಿಸ್ಬೇಕು ಅಂದರೆ.